ನಮಸ್ಕಾರ ಪ್ರಿಯ ವೀಕ್ಷಕರೇ, ಬಿಬಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ನಾನು ಪ್ರಿಯಾಂಕಾ. ದ್ವೇಷ ಭಾಷಣದ ಸಂಬಂಧ ಮಸೂದೆ ಮಂಡನೆಗೆ ಇಂದು ಸಂಪುಟದಲ್ಲಿ ಚರ್ಚೆ ಮಾಡಲಾಗುತ್ತೆ ಅಂತ ಬೆಂಗಳೂರಿನಲ್ಲಿ ಗೃಹ ಸಚಿವ ಪರಮೇಶ್ವರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬಿಲ್ ಮಂಡನೆಗೆ ಅನುಮತಿ ಪಡೆಯುತ್ತೇವೆ, ಈಗ ಇರುವಂತಹ ಕಾಯ್ದೆಯನ್ನೇ ಇನ್ನಷ್ಟು ಬಲಪಡಿಸುವಂತಹ ತಿದ್ದುಪಡಿಯನ್ನ ಮಾಡಲಾಗುತ್ತೆ ಎಂದಿದ್ದಾರೆ. ಇದನ್ನ ಬಿಜೆಪಿಯವರಿಗೆ ಟಾರ್ಗೆಟ್ ಮಾಡುವ ಸಲುವಾಗಿ ತರ್ತಾ ಇಲ್ಲ, ಅದೆಲ್ಲ ಸುಳ್ಳು ಆರೋಪ ಅಂತ ಗೃಹ ಸಚಿವ ಜಿ ಪರಮೇಶ್ವರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ದ್ವೇ ಅದು ತಗೊಳ್ರಿ, ಅವನ್ನೊಬ್ಬರನ್ನ ಯಾಕೆ ಬಿಡ್ತೀರಾ? ಹ್ಞೂ, ಸರಿ ಆಯಿತು. ಇವತ್ತು ದ್ವೇಷ ಭಾಷಣ ಮತ್ತು ಆ ರೀತಿ ನಡ್ಕೊಳ್ತಕ್ಕಂಥದ್ರಲ್ಲಿ ಇವತ್ತು ಬಿಲ್ಲು ಕ್ಯಾಬಿನೆಟ್ಟಿಗೆ ಬಂದಿದೆ. ಅದು ಅದನ್ನು ಚರ್ಚೆ ಮಾಡಿ ಏನು ತೀರ್ಮಾನ ತಗೊಳ್ತಾರೆ ಅದು ಕ್ಯಾಬಿನೆಟಲ್ಲಿ. ಅದು ತೀರ್ಮಾನ ತಗೊಂಡು ಪಾಸಿಟಿವ್ ಆಗಿ ತೀರ್ಮಾನ ತಗೊಂಡಿದ್ರೆ ಆ ಬಿಲ್ಲನ್ನು ಮಂಡನೆ ಮಾಡ್ಬೋದು. ಆ ಸಾಧ್ಯತೆಗಳಿದ್ದಾವೆ.
ಬಿಜೆಪಿ ಟಾರ್ಗೆಟ್ ಮಾಡುವ ಚರ್ಚೆಗಳು ನಡೀತಾ ಇದೆ ಸರ್ ಈ ಬಿಲ್ ಮೂಲಕ.
ಬಿ ಜೆ ಪಿ ಟಾರ್ಗೆಟ್ ಅಂತಲ್ಲ, ನಾವೇನು ಪರ್ಮನೆಂಟಾಗಿ ನಾವೇ ಇರ್ತೀವ? ಬದಲಾಗೋದಿಲ್ವ ಸರ್ಕಾರ? ಯಾರೇ ಬಂದರೂ ಕೂಡ ಅದು ಅಪ್ಲೈ ಆಗುತ್ತೆ. ಬಿ ಜೆ ಪಿಗೆ ಅಂತ ಯಾಕೆ ಟಾರ್ಗೆಟ್ ಮಾಡಬೇಕು ನಾವು? ಯಾರೇ ಆಗಲಿ ಅಲ್ಲೇನು ಬಿ ಜೆ ಪಿ ಅಂತೇಳಿ ಯಾವುದೇ ಶಬ್ದ ಬರೋದಿಲ್ಲ ಅದರಲ್ಲಿ. ಪಕ್ಷ ಯಾವುದು ಕಾಂಗ್ರೆಸ್ಸು, ಬಿ ಜೆ ಪಿ, ಜನತಾದಳ ಅಂತ ಬರೋದಿಲ್ಲ.
ದ್ವೇಷ ಭಾಷಣಕ್ಕೆ ಪ್ರತ್ಯೇಕವಾಗಿ ಕಾನೂನು ಮಾಡುವಂತ ಅಗತ್ಯತೆ ಏನಿತ್ತು ಸರ್? ಅಂದ್ರೆ ಈಗಿರೋದು ಅಲ್ಲ, ಈಗಿರೋ ಕಾನೂನುಗಳೆಲ್ಲ ಶಿಕ್ಷೆ ಆಗ್ತಾ ಇರ್ಲಿಲ್ವಾ?
ಇದೇ ಅಂತಲೇ ಮಾಡಿದ್ದೀವಲ್ಲ. ಅಲ್ಲಲ್ಲ, ಈಗ ಈಗಿರೋ ಕಾನೂನು ಇನ್ನೂ ಸು ಭದ್ರ ಮಾಡಬೇಕು ಅಂತ ಮಾಡ್ತಾ ಇರ್ತಾರೆ. ಕೆಲವು ಪ್ರೊವಿಷನ್ಸು ಅದಕ್ಕೆ ಆ್ಯಡ್ ಮಾಡಿದ್ದಾರೆ ಅಷ್ಟೇ.
ಸರ್, ನೀವು ಸತೀಶ್ ಜಾರಕಿಹೊಳಿ ಅವರು ಮೀಟ್
ಹಿಂದೆ
B K Hariprasad.
ಮಾಡ್ತಿರೋದು ಪದೇ ಪದೇ ಡಿನ್ನರು ಕಾಫಿ ಅಂದಾಗ ಸಿದ್ದರಾಮಯ್ಯನವ್ರನ್ನ ಯಾವುದೇ ಕಾರಣಕ್ಕೂ ಇಳಿಸಲೇಬಾರ್ದು, ಇಳಿಸಿದ್ರೆ ನಮ್ಮಲ್ಲೇ ಒಬ್ಬರನ್ನ ಮಾಡಬೇಕು ಅಂತ ತಂತ್ರ ರೂಪಿಸ್ತಾ ಇದ್ದಾರೆ ಅಂತ ಆರೋಪ ಸರ್.
ಯಾರು ಮಾಡಿದ್ದಾರೆ ಆರೋಪ?
ಬಿಜೆಪಿ ಆರೋಪ, ಬಿಜೆಪಿ ಅವರು ಆನ್ the social media.
ಅಲ್ಲ, ಆರೋಪ ಯಾರು ಮಾಡಿದ್ದಾರೆ? ನಾನೆಲ್ಲೂ ಕೇಳಲಿಲ್ಲಪ್ಪ. ಯಾರು ಆರೋಪ ಮಾಡಿ ಸ್ಪೆಸಿಫಿಕ್ಕಾಗಿ ಹೇಳಿದರೆ ಅವ್ರ ಮೇಲೆ ಉತ್ತರ ಕೊಡ್ತೀನಿ ನಾನು.
ಪಕ್ಷದೊಳಗೆ ಚರ್ಚೆ ಸರ್ ಆ ಥರದ್ದು.
ಅಲ್ಲ ರೀ, ಊಟ ಮಾಡೋದು, ಜೊತೆಯಲ್ಲಿ ಓಡಾಡೋದು, ಮತ್ತು ನಾವು ಜೊತೆಯಲ್ಲಿ ಟ್ರಾವೆಲ್ ಮಾಡೋದು, ಅದೇ ಒಂದು ಆತಂಕ ಸೃಷ್ಟಿ ಮಾಡೋದಾದರೆ ಭಾರತೀಯ ಜನತಾ ಪಾರ್ಟಿಗೆ ಇನ್ನೂ ಜಾಸ್ತಿ ಮಾಡ್ತೀವಿ.
ಬಿಜೆಪಿ ಅವ್ರಿಗೇನು ಆತಂಕ ಇಲ್ಲ ಸರ್, ಕಾಂಗ್ರೆಸ್ ಅವ್ರಿಗೆ ಸ್ವಲ್ಪ ಆತಂಕ.
ಯಾರಿಗೂ ಯಾರು ನಾನು ಅದಕ್ಕೆ ಕೇಳಿದ್ದು ಅವರಿಗೆ. ನಾನು ಅವ್ರಿಗೆ ಯಾಕೆ ಕೇಳಿದೆ ಅಂದರೆ, ಯಾರು ಸ್ಪೆಸಿಫಿಕ್ಕಾಗಿ ಹೇಳಿದರೆ ಅವ್ರಿಗೆ ಉತ್ತರ ಕೊಡೋಣ.
ಸಿ ಎಂ ಮತ್ತೆ ಪ್ರತ್ಯೇಕವಾಗಿ ಕ್ಯಾಬಿನೆಟ್ ಆದ್ಮೇಲೆ ಒಂದು ಮೀಟಿಂಗ್ ಕರೆದಿದ್ದಾರಲ್ಲ ಸರ್, ಬೆಳಗಾವಿ ಅಧಿವೇಶನ ಕಾರಣಕ್ಕಾಗಿ
ಅಧಿವೇಶನ ಸಿದ್ಧತೆ ಬಗ್ಗೆ ಸಚಿವರು ಸಭೆ ಕರೆದಿದ್ದಾರೆ ಸರ್ ಇವತ್ತು ಸಿ ಎಂ.
ಕರೆದಿದ್ದಾರ?
ನಾಲ್ಕು ಗಂಟೆ ಕರೆದಿದ್ದಾರೆ
ನನ್ನನ್ನೇನು ಕರೆದಿಲ್ಲ.
ಎಲ್ಲ ಸಚಿವರು.
ಅಲ್ಲ, ನಮ್ಮನ್ನೇನು ಕರೆದು ನನಗಿನ್ನೂ ಮಾಹಿತಿಗಳು ಬಂದಿಲ್ಲ. ಏನಾದ್ರು ಕ್ಯಾಬಿನೆಟಲ್ಲಿ ಏನಾರು ಹೇಳ್ಬೋದು.
ಇದು ಹೊಸ ಸಂಪ್ರದಾಯ ಅನಿಸ್ತಾ ಇದೆ ಸರ್. ಬೆಳಗಾವಿ ಸೆಷನ್ ಮುಂಚೆ ಸಚಿವರು.
ಪ್ರತ್ಯೇಕವಾಗಿ ಕರೀತಾ ಇರೋದು. ಯೂಶಲಿ ಸಿ ಎಲ್ ಪಿ ಆಗ್ತಾ ಸಿ ಎಲ್ ಪಿಗಳು ನಡೀತಾ ಇತ್ತು, ಸಚಿವರುಗಳು ಕರೀತಾರೆ.
ಅದು ಅವರ ವಿವೇ ಅವರ ವಿವೇಚನೆಗೆ ಅವರ ವಿವೇಚನೆಗೆ ಬಿಟ್ಟಿದ್ದು. ಮುಖ್ಯಮಂತ್ರಿಗಳಿಗೆ ಹಿಂಗೆ ನೀವು ಮಾಡಬೇಕು ಅಂತ ಯಾರಾದರೂ ಹೇಳೋಕ್ಕಾಗುತ್ತಾ? ಅವರು ಸಭೆ ಕರೆಯೋದಾಗಲಿ ಅಥವಾ ಅವರು ಚರ್ಚೆ ಮಾಡೋದಾಗಲಿ ಅದನ್ನೆಲ್ಲ ನಿಯಂತ್ರಣ ಮಾಡೋದಕ್ಕಾಗೋದಿಲ್ಲ.
ನಿನ್ನೆ ವೇಣುಗೋಪಾಲ್ ಅವ್ರ ಜೊತೆ ಚರ್ಚೆ ಭೇಟಿ ಮಾಡಿದ್ರ ಸರ್? ಸಾಧ್ಯ ಆಯ್ತು
ಭೇಟಿ ಮಾಡೋದು ಪಕ್ಕದಲ್ಲೇ ಕೂತಿದ್ದೆ ಎರಡು ಗಂಟೆ.
ಚರ್ಚೆ ಮಾಡಿದ್ರೆ ಸರ್ ರಾಜ್ಯದ ವಿಚಾರ?
ಪೊಲಿಟಿಕಲ್ ಡಿಸ್ಕಷನ್ಸ್ ಇದೆಯಾ ಸರ್?
ನಾನು ಪಕ್ಕದಲ್ಲೇ ಕೂತಿದ್ನಪ್ಪ ಎರಡು ಗಂಟೆ.
ಪವರ್ ಶಿಫ್ಟಿಂಗ್ ಬಗ್ಗೆ ಏನೋ ಮಾತಾಡಿದ್ರೆ ಸರ್ ನಿನ್ನೆ?
ಯಾವುದು ರಾಜಕೀಯದ ಬಗ್ಗೆ ನಾವು ಮಾತಾಡಲೇ ಇಲ್ಲ. ನಾರಾಯಣ ಗುರು ಅವರು ದ ಏನೋ ಅವ್ರ ಬಗ್ಗೆ, ಅವರ ಕಾಂಟ್ರಿಬ್ಯೂಷನ್ ಬಗ್ಗೆ ಅದನ್ನು ಮಾತಾಡಿದ್ವಿ ವಿನಃ ನಾವು ಇದ್ಯಾವುದು ಮಾತಾಡಲಿಲ್ಲ.
ಸಚಿವರ ನಿಯೋಗ ಹೋಗ್ಬೇಕು ಅಂತೆಲ್ಲ ಚರ್ಚೆ ಆಗಿತ್ತು. ನಿನ್ನೆ ಅವರೇ ಬಂದಿದ್ರು ವೇಣುಗೋಪಾಲ್ ಅವರೇ, ಚರ್ಚೆ ಇಲ್ಲ ಅಂತ. ಡೆಲ್ಲಿಗೆ ಹೋಗ್ಬೇಕು
ಸಚಿವರ ನಿಯೋಗ ಹೋಗಬೇಕು ಅಂತ ಎಲ್ಲಿ ಬಂದಿತ್ತು? ಯಾವ ಸಚಿವರು?
ಹೋದ್ ಕ್ಯಾಬಿನೆಟ್ನಲ್ಲಿ ಡೆಲ್ಲಿಗೆ ಹೋಗ್ಬೇಕು ಅಂತ
ಯಾವ ಸಚಿವರು
ಅಲ್ಲ, ಕೆಲವು ಪ್ರಮುಖ ಮೂರು ಆರು ಜನ ಸಚಿವರು ಹೋಗೋದ್ರ ಬಗ್ಗೆ ಚರ್ಚೆ ಆಗಿತ್ತು ಸರ್.
ನಿಮ್ಮ ನೇತೃತ್ವದಲ್ಲಿ ಒಂದು ಆರು ಜನ ಸಚಿವರು ಡೆಲ್ಲಿಗೆ ಹೋಗ್ಬೇಕು ಅಂತ
ಅಲ್ಲ, ಈ ವಿಚಾರ.
ಆಗಿತ್ತಾ? ಅಲ್ಲ, ಅವರು ಇಲ್ಲೇ ಬಂದಿದ್ರಲ್ಲ.
ಅದೇ ಚರ್ಚೆ ಇತ್ತು.
ಹ್ಞೂ, ಬಟ್ ಇದು ಯಾವುದು ಚರ್ಚೆ ಮಾಡಲಿಲ್ಲ.
ನಿನ್ ಸರ್ ಗೊಂದಲ ಇಲ್ಲ ಅಂತೀರಾ? ನಿನ್ನೆ ಮಂಗಳೂರಲ್ಲಿ ಸಿ ಎಂ ಪರ, ಡಿ ಸಿ ಎಂ ಪರ ಸಿ ಎಂ ಘೋಷಣೆ ಆಯಿತು ಮುಖ್ಯಮಂತ್ರಿ.
ಅಲ್ಲ, ಗೊಂದಲ ಇಲ್ಲ ಅಂದರೆ ಈಗ ಆಚೆಕಡೆ ಜನ ಏನೋ ಜೈಕಾರ ಹಾಕೋದಕ್ಕೆ ಅದೇನು ತಡೆ ತಡೆ ಮಾಡೋಕ್ಕಾಗುತ್ತೆ? ನಾನು ನಿನ್ನೆನೂ ಹೇಳಿದೆ, ನಾನು ಒಬ್ಬೊಬ್ಬ ಲೀಡ್ರಿಗೆ ಒಂದೊಂದು ಅಷ್ಟು ಜನ ಅಭಿಮಾನಿಗಳಿರ್ತಾರೆ. ಅವರು ಸ್ವಾಭಾವಿಕವಾಗಿ ಆ ಲೀಡ್ರು ಮುಖ್ಯಮಂತ್ರಿ ಆಗಬೇಕು ಅಥವಾ ಇನ್ನೊಂದು ಸಚಿವರಾಗಬೇಕು, ಇನ್ನೊಂದು ಆಗಬೇಕು ಅಂತ ಹೇಳಿ ಅವರು ಜೈಕಾರ ಹಾಕ್ತಾ ಇರ್ತಾರೆ ಹೋದಾಗ ಬಂದಾಗೆಲ್ಲ. ಅದನ್ನು ತಪ್ಪು ಅಂತ ಹೇಳೋಕ್ಕಾಗೋದಿಲ್ಲ.
ಅಲ್ಲ, ಈ ಬೆಳವಣಿಗೆ ಇತ್ಯರ್ಥ ಆದ್ರೆ ಆ ಥರ ಜೈಕಾರಗಳೆಲ್ಲ ನಿಂತೋಗ್ತಾವಲ್ಲ ಅಂತ
ಒಳ್ಳೇದಲ್ವಾ? ಜೈಕಾರ ಇರಬೇಕಾ?
ತೀರ್ಮಾನ ಅಲ್ಲ, ಒಂದು ತೀರ್ಮಾನ ಆದ್ರೆ ಈ ಜೈಕಾರಗಳಿಗೆಲ್ಲ.
ಪರ್ಮನೆಂಟಾಗಿ ಜೈಕಾರ ಇರೋಕ್ಕೆ ಸಾಧ್ಯ ಇಲ್ಲ, ನಿಂತೋಗುತ್ತೆ ಅದು. ಸಮಸ್ಯೆಗಳ ಬಗೆಹರಿದ್ರೆ ಅವೆಲ್ಲ ನಿಂತೋಗ್ತವೆ. ಓಕೆ.